ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಈ ದಿನ ವಾರಾಂತ್ಯ ಸಮೀಪಿಸಿದಾಗ ಬಗೆ ಬಗೆಯ ಚಟುವಟಿಕೆಗಳಿರುತ್ತವೆ. ಬಹುವಿಧದ ವ್ಯವಹಾರಗಳ ಒತ್ತಡ ಇರುತ್ತದೆ. ಕೆಲವು ಬಗೆಯ ಉದ್ಯಮಿಗಳಿಗೆ, ವ್ಯಾಪಾರಿಗಳಿಗೆ ಸುದಿನ. ಹಿರಿಯರಿಗೆ ಮತ್ತು ಗೃಹಿಣಿಯರಿಗೆ, ಮಕ್ಕಳಿಗೆ ಸಮಾಧಾನಕರವಾದಂತಹ ದಿನ. ಲೇವಾದೇವಿ ವ್ಯವಹಾರ ನಷ್ಟ ಸಂಭವ. ವೃಷಭ ರಾಶಿ. ಗಣ್ಯ ವ್ಯಕ್ತಿಗಳ ಪರಿಚಯ, ಉದ್ಯೋಗಸ್ಥರಿಗೆ ಸಮಾಧಾನದ ದಿನ. ಸಂಸ್ಥೆಯ ವ್ಯಾಪ್ತಿ ವಿಸ್ತರಣೆಗೆ ಸಮಾಲೋಚನೆ. ಹತ್ತಿರದ ದೇವಿಯ ಆಲಯಕ್ಕೆ ಭೇಟಿ. ಮಕ್ಕಳು, ಹಿರಿಯರು, ಗೃಹಿಣಿಯರಿಗೆ ನೆಮ್ಮದಿಯ ದಿನ. ಮಿಥುನ ರಾಶಿ. ಉದ್ಯೋಗಿಗಳಿಗೆ ಒಂದು ಬಗೆಯ ಸಮಾಧಾನ. ವ್ಯವಹಾರಸ್ಥರಿಗೆ ನಿರಾಳ ಭಾವ. ಕುಟುಂಬದಿಂದ ದೂರವಿದ್ದ ವ್ಯಕ್ತಿ ಪುನರಾಗಮನ. ಉದ್ಯೋಗ ಹುಡುಕುವವರಿಗೆ ಶುಭ ಸೂಚನೆ. ಹಿರಿಯರಿಗೆ, ಗೃಹಿಣಿಯರಿಗೆ, ಮಕ್ಕಳಿಗೆ ಸಮಾಧಾನ. ಕಟಕ ರಾಶಿ. ದೇವತಾರಾಧನೆಯಿಂದ ಮನೆಯಲ್ಲಿ ಶಾಂತಿ. ಸಹೋದ್ಯೋಗಿಗಳಿಗೆ ನೆರವಾಗುವ ಅವಕಾಶ. ವ್ಯವಹಾರ ಕ್ಷೇತ್ರದ ಮಿತ್ರರ ಸಂದರ್ಶನ. ಉದ್ಯೋಗ ಆರಿಸುತ್ತಿರುವವರ ಶಿಕ್ಷಿತರಿಗೆ ಅವಕಾಶ ಗೋಚರ. ವಿವಾಹ ಮಾತುಕತೆಯಲ್ಲಿ ಭಾಗಿ. ಸಿಂಹರಾಶಿ. ವ್ಯವಹಾರ ಸುಧಾರಣೆಯಲ್ಲಿ ಪ್ರಗತಿ. ನೂತನ ಗೃಹ ಪ್ರವೇಶದ ಸಿದ್ಧತೆ. ವಸ್ತ್ರ ಆಭರಣ ವ್ಯಾಪಾರಿಗಳಿಗೆ ದೊಡ್ಡ ಮೊತ್ತದ ಲಾಭ. ವೈದ್ಯರು, ಇಂಜಿನಿಯರ್ ಮೊದಲಾದವರಿಗೆ ಕೆಲಸದ ಒತ್ತಡ. ಸಹೋದ್ಯೋಗಿ ಗೃಹಿಣಿಯರಿಗೆ ವರಮಾನ ಹೆಚ್ಚಳ. ಕನ್ಯಾ ರಾಶಿ. ಉದ್ಯೋಗ ಸ್ಥಾನದಲ್ಲಿ ಎಲ್ಲರಿಂದ ಶ್ಲಾಘನೆ. ವ್ಯಾಪಾರ ಕ್ಷೇತ್ರದಲ್ಲಿ ಮಂದಗತಿಯ ಆದರೆ ಸ್ಥಿರವಾದ ಪ್ರಗತಿ. ವಧುವರ ಅನ್ವೇಷಿಗಳಿಗೆ ಶುಭ ಸಮಾಚಾರ. ಹೊಸ ಆದಾಯದ ಮೂಲದ ಅನ್ವೇಷಣೆ. ಗೃಹಿಣಿಯರು ಮತ್ತು ಮಕ್ಕಳಿಗೆ ಸಂಭ್ರಮದ ದಿನ. ತುಲಾರಾಶಿ. ಅನವಶ್ಯಕ ಭೀತಿಯನ್ನು ದೂರ ಇಡಿ. ದೂರದ ಬಂಧುಗಳ ಕಡೆಯಿಂದ ಶುಭ ಸಮಾಚಾರ. ಪಾಲುದಾರಿಕಾ ವ್ಯವಹಾರದಲ್ಲಿ ಎಚ್ಚರಿಕೆ. ಬೌದ್ಧಿಕ ಕಾರ್ಯ ಮಾಡುವವರು ಆರೋಗ್ಯದತ್ತ ಗಮನ ಇರಲಿ. ಮಕ್ಕಳಿಗೆ ರಜೆಯಲ್ಲಿ ಆಲಸ್ಯ ಬೆಳೆಯದಂತೆ ಎಚ್ಚರ. ವೃಶ್ಚಿಕ ರಾಶಿ. ಸುಖ ಸಂತೋಷದ ಜೀವನ. ಮಹಿಳೆಯರಿಗೆ ವಸ್ತ್ರಾಭರಣ ಖರೀದಿಯಲ್ಲಿ ಆಸಕ್ತಿ. ವ್ಯವಹಾರಸ್ಥರಿಗೆ ನಿರೀಕ್ಷೆಗೆ ಮೀರಿದ ಲಾಭ. ಆಧ್ಯಾತ್ಮಿಕ ಸಾಧನೆಯಿಂದ ನೆಮ್ಮದಿ. ಚಾಡಿ ಮಾತುಗಳನ್ನು ನಿರ್ಲಕ್ಷ್ಯ ಮಾಡಿ. ಹತ್ತಿರದ ದೇವಾಲಯಕ್ಕೆ ಭೇಟಿ. ಧನುರಾಶಿ. ಸಾಂಸಾರಿಕ ಅವಶ್ಯಕತೆಗಳ ಕಡೆಗೆ ಗಮನ. ಪಾಲುದಾರಿಕಾ ವ್ಯವಹಾರಗಳಲ್ಲಿ ಮಂದಗತಿ. ಉದ್ಯಮಿಗಳಿಗೆ ಸಂತೃಪ್ತಿಯಿಂದ ಆಲಸ್ಯ. ವಾಹನ ಚಾಲನೆಯಲ್ಲಿ ಎಚ್ಚರ. ಸಮಾಜ ಸೇವಾ ಚಟುವಟಿಕೆಗಳಲ್ಲಿ ಆಸಕ್ತಿ. ಮಕರ ರಾಶಿ. ಪರನಿಂದೆ ಮಾಡುವವರಿಂದ ಕೆಲಸ ಕೇಡು. ನಿಗದಿತ ಸಮಯದಲ್ಲಿ ಕಾರ್ಯ ಮುಗಿದು ಸಮಾಧಾನ. ಮಕ್ಕಳ ವ್ಯಾಸಂಗದಲ್ಲಿ ಮುನ್ನಡೆ. ವಸ್ತ್ರ ಆಭರಣ ವ್ಯಾಪಾರಿಗಳಿಗೆ ದೊಡ್ಡ ಲಾಭ. ಹತ್ತಿರದ ದೇವಿಯ ಆಲಯಕ್ಕೆ ಭೇಟಿ. ಕುಂಭರಾಶಿ. ಉದ್ಯಮಶೀಲ ಪ್ರವೃತ್ತಿಗೆ ಚಾಲನೆಯ ಸನ್ನಿವೇಶ. ರಾಜಕಾರಣಿಗಳ ಸಹವಾಸ ತ್ಯಜಿಸುವ ನಿರ್ಧಾರ. ಸೇವಾ ಕಾರ್ಯಗಳಿಂದ ಗೌರವ ಪ್ರಾಪ್ತಿ. ಕುಟುಂಬದಲ್ಲಿ ಮತ್ತೆ ಸಾಮರಸ್ಯ. ಗೃಹಿಣಿಯರಿಗೆ ಸ್ವ ಉದ್ಯೋಗದಲ್ಲಿ ಮುನ್ನಡೆ. ಇನ್ನು ಕೊನೆಯದಾಗಿ ಮೀನರಾಶಿ. ಗಳಿಕೆಯ ಹೊಸ ಮಾರ್ಗಗಳು ಗೋಚರ. ಇಷ್ಟ ದೇವತಾರ್ಚನೆಯಿಂದ ಸಮಸ್ಯೆಗಳು ದೂರ. ಸಂಗಾತಿಯಿಂದ ವ್ಯವಹಾರದಲ್ಲಿ ಸಕ್ರಿಯ ಸಹಕಾರ. ಮಕ್ಕಳ ಶೈಕ್ಷಣಿಕ ಪ್ರಗತಿ ಉತ್ತಮ. ರಾತ್ರಿ ವಾಹನ ಚಾಲನೆಯಲ್ಲಿ ಎಚ್ಚರ ವಹಿಸಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.